ಸಿಗ್ತದೆ ಅಂತ ಆಶಾಭಾವನೆಯಿಂದಿದ್ದೀನಿ. ನಾನು ಮೂವತ್ತು ನಲವತ್ತು ವರ್ಷದಿಂದ ಪಾರ್ಟಿ ಕಟ್ಟಿದ್ದೇನೆ. ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ, ನಮಗೂ ಕೊಡಬೇಕಂತ ನಾನು ಹೈಕಮಾಂಡ್ಗೂ ಹೇಳಿದ್ದೀನಿ, ಅಧ್ಯಕ್ಷರಿಗೆ ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ. ಆಶಾಭಾವನೆಯಿಂದಿದ್ದೀನಿ. ಇಷ್ಟು ದಿನ ಪಾರ್ಟಿ ಕಟ್ಟಿದ್ದೀನಿ ನಾನು. ಅಕಸ್ಮಾತ್ ಮೊನ್ನೆ ಸೋಲಾಗಿದೆ, ಆದರೆ ಅದನ್ನು ಉಳಿಸ್ಬೇಕು, ಆ ಸೋಲಾಗಿರೋದನ್ನು ಮತ್ತೆ ಕಾಂಗ್ರೆಸ್ ಪಕ್ಷನಲ್ಲಿ ಗೆಲ್ಲಿಸಬೇಕು ಅಂತ ನಾನು ಅಭಿಪ್ರಾಯಪಟ್ಟಿದ್ದೀನಿ. ಅದಕ್ಕೆ ನಾನು ಮತ್ತೆ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ. ಪಕ್ಷಿನ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡಿದ್ದೇನೆ. ನಾನು ಆಶಾಭಾವನೆಯಿಂದಿದ್ದೀನಿ. ಇಡೀ ದೇಶ ನೋ ರಾಜ್ಯ ನೋಡ್ತಾ ಇದೆ. ಇದರ ಬಗ್ಗೆ ಅವರು ಗಂಭೀರವಾಗಿ ತೆಗೆದುಕೊಂಡು ಇದು ಮಾಡ್ತಾರೆ ಅಂತ ನಾನು ಆಶಾಭಾವನೆ.